ಉತ್ತಮವಾದಂಥ ಒಂದು ಉಪಹಾರ ಗೃಹವನ್ನ ನಿರೀಕ್ಷಿಸ್ತಾ ಇದ್ದರು. ಆ ನಿರೀಕ್ಷೆಯನ್ನ ಸಂತೋಷ್ ಅವರು ಪೂರ್ತಿ ಮಾಡ್ತಾರೆ ಅಂತೇಳಿ ನನ್ಗೆ ಬಹಳ ನಂಬಿಕೆ ಇದೆ.
ಈ ಅಯೋಧ್ಯ ಪ್ಯಾಲೇಸ್ ಎಂಬ ನೂತನ ಶಾಖೆಯನ್ನು ನಾವು ಇವತ್ತಿನಿಂದ ಪ್ರಾರಂಭಿಸ್ತಾ ಇದ್ದೇವೆ.
ಸೆಕೆಂಡ್ ಸೆಕ್ಟರಲ್ಲಿ 24th ಮೇನಲ್ಲಿ ಸಂತೋಷ್ ಅವರು ನೂತನವಾಗಿ ಅಯೋಧ್ಯೆ ಪ್ಯಾಲೇಸ್ ಎಂಬ ಹೋಟೆಲನ್ನು ಪ್ರಾರಂಭ ಮಾಡಿದ್ದಾರೆ. ಅವರಿಗೆ ಹೋಟೆಲ್ ಉದ್ಯಮದಲ್ಲಿ ಬಹಳಷ್ಟು ಅನುಭವವುಳ್ಳಂಥವರು. ನಾಲ್ಕೈದು ಬ್ರಾಂಚ್ಗಳಿದೆ. ಅದೇ ರೀತಿ ಇವತ್ತಿನ ದಿವಸ HSR ಲೇಔಟ್ನಲ್ಲಿ ಕೂಡ ನೂತನವಾಗಿ ಅಯೋಧ್ಯೆ ಪ್ಯಾಲೇಸ್ ಎಂಬ ಉಪಹಾರ ಗೃಹವನ್ನು ಪ್ರಾರಂಭ ಮಾಡಿದ್ದಾರೆ. ಅವರು ಜನಗಳಿಗೆ ಉತ್ತಮ ರೀತಿಯಾದಂಥ ಒಂದು ತಿಂಡಿ ವ್ಯವಸ್ಥೆಯನ್ನು ಕಡಿಮೆ ವೆಚ್ಚದಲ್ಲಿ ಕೊಡಬೇಕಂತೇಳಿ ಒಂದು ಸಂಕಲ್ಪವನ್ನು ಮಾಡಿಕೊಂಡು ಅವ್ರಿಗಿರುವಂಥ ಅನುಭವದಲ್ಲಿ ಇವತ್ತಿನ ದಿವಸ ಇವು ಹೊಸ ಶಾಖೆಯನ್ನು ಪ್ರಾರಂಭ ಮಾಡಿದ್ದಾರೆ. HSR ಲೇಔಟ್ನಲ್ಲಿ ಬಹಳಷ್ಟು ಜನ ಉತ್ತಮವಾದಂಥ ಒಂದು ಉಪಹಾರ ಗೃಹವನ್ನು ನಿರೀಕ್ಷಿಸ್ತಾ ಇದ್ದರು. ಆ ನಿರೀಕ್ಷೆಯನ್ನು ಸಂತೋಷ್ ಅವರು ಪೂರ್ತಿ ಮಾಡ್ತಾರೆ ಅಂತೇಳಿ ನನಗೆ ಬಹಳ ನಂಬಿಕೆ ಇದೆ. ಅದೇ ರೀತಿ ಉತ್ತಮ ಗುಣಮಟ್ಟದಲ್ಲಿ ಮತ್ತು ಆರೋಗ್ಯವಾದಂಥ ಒಂದು ತಿಂಡಿಯನ್ನು ಎಲ್ಲರಿಗೂ ಕೊಡ್ತಾರೆ ಅಂತೇಳಿ ಆಶಿಸಿ, ದೇವರು ಅವರಿಗೆ ಹೆಚ್ಚಿನ ರೀತಿಯಾದಂಥ ಒಂದು ಅನುಕೂಲವನ್ನು ಮಾಡಿಕೊಡ್ಬೇಕಂತೇಳಿ ಈ ಸುಸಂದರ್ಭದಲ್ಲಿ ಅವರಿಗೆ ಹಾರೈಸ್ತೇನೆ.
ಹೆಚ್ಚು ಹೆಚ್ಚು ಬ್ರಾಂಚ್ ಆಗಲಿ ಅಂತ ನಾನು ವಿಶ್ ಮಾಡ್ತೇನೆ.
ಅಯೋಧ್ಯ ಅಂತ ಒಂದು ರೆಸ್ಟೋರೆಂಟ್ ಓಪನ್ ಮಾಡ್ತಾ ಇದ್ದೀರಾ ಇವತ್ತು. ಸೊ ಉದ್ಘಾಟನೆ ಆಗಿದೆ. ಈ ಶುಭ ಸಂದರ್ಭ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಈ ಅಯೋಧ್ಯ ಪ್ಯಾಲೇಸ್ ಎಂಬ ನೂತನ ಶಾಖೆಯನ್ನು ನಾವು ಇವತ್ತಿನಿಂದ ಪ್ರಾರಂಭಿಸ್ತಾ ಇದ್ದೇವೆ. ನಾಳೆಯಿಂದ ಕಸ್ಟಮರ್ಗಳಿಗೆ ಇದು ಲಭ್ಯವಿರುತ್ತದೆ. ಇದರಲ್ಲಿ ಸರ್ವಿಸ್ ಹಾಲು, ಸೆಲ್ಫ್ ಸರ್ವಿಸು ಮತ್ತು ಪಾರ್ಟಿ ಹಾಲ್ ಒಳಗೊಂಡಂತೆ ಸುಸಜ್ಜಿತವಾಗಿ ಎಲ್ಲ ವ್ಯವಸ್ಥೆಗಳನ್ನು ಒಳಗೊಂಡು ಬೆಳಿಗ್ಗೆ 6ರಿಂದ ರಾತ್ರಿ 12 ಗಂಟೆವರೆಗೆ ಇದು ತೆರೆದಿರುತ್ತದೆ. ಮುಖ್ಯವಾಗಿ ಸೌತ್ ಇಂಡಿಯನ್ ಸೆಕ್ಷನ್, ಹಾಗೆ ನಾರ್ತ್ ಇಂಡಿಯನ್, ಹಾಗೆ ಚೈನೀಸ್, ಹಾಗೆ ತಂದೂರ್ ಸೆಕ್ಷನ್ಗಳಲ್ಲಿ ಇವು ಲಭ್ಯವಿರುತ್ತದೆ. ಪ್ಯೂರ್ ವೆಜ್ ರೆಸ್ಟೋರೆಂಟ್ ಆಗಿ.
ಸರ್, ಏನೆಲ್ಲ ವಿಶೇಷತೆ ಇಲ್ಲಿ ಸರ್?
ವಿಶೇಷತೆ ಅಂದರೆ ಪಾರ್ಟಿ ಹಾಲ್ ಇದೆ. ಒಂದು 100 ಜನಕ್ಕೆ ಸುಸಜ್ಜಿತವಾಗಿ AC ಒಳಗೊಂಡಂತೆ ಒಂದು ಪಾರ್ಟಿ ಹಾಲನ್ನು ಇದರಲ್ಲಿದೆ ಫಸ್ಟ್ ಫ್ಲೋರಲ್ಲಿ. ಹಾಗೆ ಒಂದು 50 ಜನ ಕೂರುವಂಗೆ ಒಂದು AC service ಹಾಲ್ ಇದೆ. ಹಾಗೆ ಸೆಲ್ಫ್ ಸರ್ವಿಸ್ ಎಲ್ಲ ವ್ಯವಸ್ಥೆಯನ್ನು ಒಳಗೊಂಡಿದೆ.
ಗ್ರಾಹಕರಿಗೆ ಯಾವ ಥರ ಫೆಸಿಲಿಟೀಸ್ ಕೊಡ್ಬೋದು ಸರ್? ಪಾರ್ಕಿಂಗ್ ಫೆಸಿಲಿಟೀಸ್ ಆಗಿರ್ಬೋದು, ಮೊಬೈಲ್ ಅಂತ.
ಗ್ರಾಹಕರಿಗೆ ಪಾರ್ಕಿಂಗ್ ವ್ಯವಸ್ಥೆಯು ಲಭ್ಯವಿರುತ್ತದೆ.
ಓಕೆ.
ಹಾಗೆ ಎಲ್ಲ ರೀತಿಯ ವ್ಯವಸ್ಥೆಯನ್ನು ಇಲ್ಲಿ ಕಲ್ಪಿಸಿಕೊಡಲಾಗುತ್ತದೆ.
ಸರ್, ಹಬ್ಬ ಮತ್ತೆ ವಿಶೇಷತೆ ಬಂದ್ರೆ ಏನೆಲ್ಲ ತಾವು ಅಡುಗೆಗಳು, ಅಂದ್ರೆ ತಿಂಡಿಗಳು, ಊಟಗಳು ಮಾಡ್ಬೋದು ಸರ್? ಎಕ್ಸಾಂಪಲ್, ಹಬ್ಬದ ಊಟ, ಆ ಥರ ಎಲ್ಲ ವಿಶೇಷತೆ ಇರುತ್ತಲ್ಲ ಸರ್, ತಮ್ಮ ಒಂದು ಹೋಟೆಲ್?
ಅದು ಹಬ್ಬದ ಸಂದರ್ಭಗಳಲ್ಲಿ ವಿಶೇಷ ಮೆನುವನ್ನು ನಾವು ಹಬ್ಬದ ಸಂದರ್ಭದಲ್ಲಿ, ವಿಶೇಷವಾಗಿ ಮಕರ ಸಂಕ್ರಾಂತಿ, ಹಾಗೆ ಈ ದೀಪಾವಳಿ, ಹಾಗೆ ಈ ದಸರಾ ಸಂದರ್ಭಗಳಲ್ಲಿ ವಿಶೇಷ ಊಟದ ವ್ಯವಸ್ಥೆಯನ್ನು ನಾವು ಮಾಡಿದ್ದೇವೆ.
ಸರ್, ನಮ್ಮ ಮೂಲಕ ಗ್ರಾಹಕರಿಗೆ ಏನು ಹೇಳಕ್ಕೆ ಇಷ್ಟಪಡ್ತಾರೆ?
ಗ್ರಾಹಕರೆಲ್ಲರೂ ಬಂದು ನಮ್ಮ ತಿಂಡಿ ತಿನಿಸುಗಳನ್ನು ತಗೊಂಡು ಖುಷಿ ಪಡಬೇಕು ಹಾಗೂ ಅದು ನಮಗೆ ಒಳ್ಳೆಯ ರಿವ್ಯೂಸನ್ನು ಹಾಕಿ ಒಳ್ಳೆಯ ರೀತಿ ಮಾಡಿಕೊಡ್ಬೇಕು. ಕಾರ್ಯಕ್ರಮಕ್ಕೆ ಮುಖ್ಯವಾಗಿ ಇಲ್ಲಿನ MLA ಆದಂಥ ಸತೀಶ್ ರೆಡ್ಡಿ ಸರ್ ಅವರು ಬಂದಿದ್ದರು. ಹಾಗೆ ಇಲ್ಲಿ ವಾಸುದೇವ ರೆಡ್ಡಿ ಅವರು, ನಮ್ಮ ಗ್ಯಾರಂಟಿ ಅನುಷ್ಠಾನ ಸಮಿತಿ ಬೊಮ್ಮನಹಳ್ಳಿ ವಲಯ ಅವರು ಬಂದಿದ್ದರು. ಹಾಗೆ ಶೇಖರ್ ರೆಡ್ಡಿ ಇವರು ಕರ್ನಾಟಕ ರೆಡ್ಡಿ ಜನಸಂಘದ ಜಂಟಿ ಕಾರ್ಯದರ್ಶಿಗಳು ಹಾಗೂ BJP senior leader ಇವರು ಬಂದಿದ್ದರು. ಹಾಗೆ ಉಳಿದಂತೆ ನರಸಿಂಹಮೂರ್ತಿ, ಈ ಥರ ಎಲ್ಲ ಗೆಸ್ಟ್ಗಳು ಬಂದಿದ್ದರು.
ಸರ್, ಆಮೇಲೆ ಅಯೋಧ್ಯೆ ಅನ್ನೋ ಒಂದು ಹೆಸರು ಒಂದು ಇಟ್ಟಿದ್ರಲ್ಲ, ಏನು ವಿಶೇಷತೆ ಸರ್?
ಅಯೋಧ್ಯ ಕಾನ್ಸೆಪ್ಟ್ ಬಂದ್ಬಿಟ್ಟು, ಇವಾಗ ನಾವು ಹಿಂಗೆ ಉಡುಪಿ ಈ ಥರ ಒಂದು ಕಾನ್ಸೆಪ್ಟ್ ಮೇಲೆ ಹೋಗ್ತೀವಿ. ಅದೇ ರೀತಿ ಅಯೋಧ್ಯೆನೂ ನಮ್ಮ ಈ ಊರಿಗೆ ಜಾಸ್ತಿಯಾಗಿ ಪರಿಚಯ ಮಾಡಿ, ಒಳ್ಳೆ ರೀತಿಯ ಒಂದು ಶುದ್ಧ ಸಸ್ಯಾಹಾರಿ ಮೇಲೆ ಫೋಕಸ್ ಮಾಡಿ ಈ ಕಾನ್ಸೆಪ್ಟನ್ನು ತಂದಿದ್ದೇವೆ.